ಯಾರಿಗೆ ಸ್ಪಷ್ಟವಾಗಿ ಹೇಳಿದ್ರು, ಶಿವರಾಜ್ ಪಾಟೀಲ್ರಿಗೆ, ಜನಾರ್ದನ್ ರೆಡ್ಡಿ ಅವ್ರಿಗೆ, ಆಮೇಲೆ ಹೇಮಲತಾ ನಾಯಕ್ ಅವ್ರಿಗೂ ಹೇಳಿದ್ವಿ.
ಅವರು ಹೇಳಿದರು. ಶ್ರೀ ಜನಾರ್ದನ್ ರೆಡ್ಡಿ ಅವರಿದ್ದರು, ಶಿವರಾಜ್ ಪಾಟೀಲ್ ಇದ್ದರು, ಹೇಮಲತಾ ನಾಯ್ಕ ಎಮ್ ಎಲ್ ಸಿ ಅವರಿದ್ದರು.
ಅವರು ಇದ್ರು, ದೊಡ್ಡನಗೌಡರು ಇಲ್ಲೇ ಇದ್ರು, ಬಂದಿದ್ರು.
ಏ ದೊಡ್ಡ ಡಾಕ್ಟರ್ ರಾಯಚೂರು ಎಮ್ ಎಲ್ ಎ ಅವ್ರು ಇದ್ರಲ್ಲ,
ಆಮೇಲೆ ಇನ್ನೂ ಒಂದು ವಿಶೇಷ ಹೇಳ್ಬಿಡ್ತೀನಿ. ಅದು ಬಿ ಜೆ ಪಿಯ ಬಿ ಜೆ ಪಿಯ ಏನು ಅಧ್ಯಕ್ಷರು ಮತ್ತು ವಿರೋಧ ಪಕ್ಷದ ನಾಯಕರು ಮತ್ತು ಫ್ಲೋರ್ನಲ್ಲಿ ಶಿವರಾಜ್ ಪಾಟೀಲ್ ಮತ್ತು ಜನಾರ್ದನ್ ರೆಡ್ಡಿ ಅವರು ಇದನ್ನು ಅಭಿನಂದಿಸಿದ್ರು.
ವಿರೋಧ ಪಕ್ಷ ನಾಯಕ ಫ್ಲೋರ್ನಲ್ಲಿ ಹೇಳ್ಯಾರ.
ಎಸ್, ಹೌದು ಸರ್.
ಹೌಸ್ನಲ್ಲಿ
ಸರ್, ನನ್ನ ವೈಯಕ್ತಿಕ ವಿಚಾರ, ನಮ್ಮ ಬ್ರದರು ಅವರು ಅಂಥದ್ದೇನು ಮಾಡೋದು ಬೇಡ. ನಮ್ಮ ನಮ್ಮ ನಾಯಕರು ಹಾಂ ಹಾಂ ಇನ್ನು ಆ ರೀತಿ ಮಾಡೋದು ಬೇಡ. ನಮ್ಮ ಶ್ರೀರಾಮುಲಣ್ಣ, ನಾನು ವಿನಂತಿಯನ್ನು ಮಾಡ್ಕೊತೀನಿ. ಏನು ಎಲ್ಲರೂ ಹೇಳಿದ್ವಿ, ಎಲ್ಲರೂ ಸೇರಿ ಹೇಳಿದ್ವಿ, ಯಾರನ್ನೂ ರೈತರನ್ನ ದಿಕ್ಕು ತಪ್ಪಿಸ್ಬೇಡಿ ಅಂತ.
ಎಲ್ಲ ರೈತ ಮುಖಂಡರೆಲ್ಲ ಎಲ್ಲ ಹೇಳಿದ್ರು, ಎಲ್ಲ ಎಲ್ಲ ನಾಲ್ಕು ಜಿಲ್ಲಾದವ್ರು ಬಂದರು, ಎಲ್ಲರ ಅಭಿಪ್ರಾಯ ತಗೊಂಡಿವಿ.
ರೈತ ಮುಖಂಡರು ಇಲ್ಲೇ ಇದ್ರು, ಅವ್ರಿಗೂ ಎಲ್ಲ ನಾಲ್ಕು ಜಿಲ್ಲಾ ರೈತ ಮುಖಂಡರು ಇಲ್ಲೇ ಇದ್ದಾರೆ. ನಾಲ್ಕು ಕುತ್ಕೊಳ್ಳೆ. ಹಾಂ ಹೇಳಿ. ಈಗ ಹೌದು, ನನಗೆ ಈಗ ನನಗೆ ಮಾಹಿತಿ ಬಂತು, ಸಾಲುಮರದ ತಿಮ್ಮಕ್ಕ ಭಾಳ ಹಿರಿಯ ಜೀವಿ ಮತ್ತು ವಿಶೇಷವಾಗಿ ಪರಿಸರವನ್ನು ರಕ್ಷಣೆ ಮಾಡಿದಂಥ ತಾಯಿ.
ಸರಿ,
ಅವರು ನಮ್ಮನ್ನು ಬಿಟ್ಟಾಗಲಿದ್ದಾರೆ. ನಿಜವಾಗಲೂ ನಮಗೆ ತುಂಬಲಾರದಷ್ಟು ನಷ್ಟ ನಮ್ಮ ರಾಜ್ಯಕ್ಕಾಗಿದೆ ಅಂತಂದರೆ ಆಗಿದೆ.
ಅವ್ರ ಆತ್ಮ ಶಾಂತಿ
ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರ್ತೀನಿ. ಸರ
ಪಕ್ಷದ ಅಧ್ಯಕ್ಷರು ಮಾತಾಡ್ತಾರೆ.
ಸರ್, ಈಗ ಮೊದಲು ಅಧ್ಯಕ್ಷರು ಮುಖ್ಯಮಂತ್ರಿಗಳು ಮಾತಾಡಲಿ, ನಾನು ಹೇಳ್ತೀನಿ.
ಮಾತಾಡಿದ್ದಾರೆ ಸರ್, ಜನರ ತೀರ್ಪನ್ನು ತಲೆಬಾಗಿ ಸ್ವೀಕಾರ ಮಾಡ್ತೀವಿ ಅಂತ ಇಬ್ಬರು ಮಾತಾಡಿದ್ದಾರೆ.
ಮಾತಾಡಿದ್ರ? ನಿಶ್ಚಿತವಾಗಲೂ ನಾವು ಅದೇ ರೀತಿ ಜನರ ತೀರ್ಪನ್ನು ಸ್ವೀಕಾರವನ್ನು ಮಾಡಲೇಬೇಕು, ಮಾಡ್ತೀವಿ. ಅದಕ್ಕೆ ಅದ್ರ ಬಗ್ಗೆ ನಮ್ಮ ಹಿರಿಯರು ಏನೇನು ನಿರ್ಧಾರ ತೊಗೊತಾರೆ ಅದ್ರ ಪಕ್ಷ ಸಂಘಟನೆ ವಿಚಾರದೊಳಗೆ ಮತ್ತೊಂದ್ರ ವಿಚಾರದೊಳಗೆ ನಾವು ನೋಡ್ತೀವಿ. ಅದ್ರ ಜೊತೆಗೆ ನಿಶ್ಚಿತವಾಗಲೂ ಓಟ್ ಚೋರಿ ಓಟ್ ಚೋರಿ ಮಾಡಲಾರ್ದ ಅವ್ರು ಗೆಲ್ಲಕ್ಕೆ ಸಾಧ್ಯನೇ ಇಲ್ಲ.
ಹೇಳ್ತೀವಿ ಅದೆಲ್ಲ ಡೀಟೇಲ್ ನೋಡೋಣ ಅಂತ.
ಅಲ್ಲ, ಈಗ ಸರ, ಬಿಹಾರ ಫಲಿತಾಂಶ ರಾಜ್ಯದ ರಾಜಕಾರಣದ ಮೇಲೆ ಏನೋ ಪ್ರಭಾವ ಬೀರುತ್ತಾ ಸರ್?
ಹಾಂ, ಅದಕ್ಕೇನು ಸಂಬಂಧ ಇಲ್ಲ ನಮ್ಮದೇ.
ಇದಾಯ್ತು, ಈಗ ನೀರಿನ ಮತ್ತೆ ಕನ್ಫ್ಯೂಸ್ ಆಗ್ತದೆ, ಬೇಡ ನಡ್ರಿ.
ಹಾಂ, ಈಗ ನೀರಿಂದ ಅಷ್ಟೇ ಹೊಡ್ರಿ, ಈಗ ಸಾಕು.
ಮತ್ತು ಈಗ ಕರೆಕ್ಟ್ ಮೆಸೇಜ್ ಆಗಲಿ, ಜಾನ್ವರಿ ಟೆಂತ್ ಕ್ಲೋಸ್ ಆಗ್ತಂತೇಳಿ.
ಬಾಗಲಕೋಟೆಯಲ್ಲಿ ಸರ್, ಮುಧೋಳದಲ್ಲಿ ರೈತರು ಟ್ರ್ಯಾಕ್ಟರ್ಗಳಿಗೆಲ್ಲ ಬೆಂಕಿ ಹಚ್ಚಿದ್ದಾರೆ ಸರ್, ಕಬ್ಬು ಬೆಳೆಗಾರರು.
ಹ್ಞೂ ಹ್ಞೂ ಸರಿ, ಅದ್ರ ಬಗ್ಗೆ ಹೇಳಿದಾರಲ್ಲ ಎಲ್ಲ.
ಸರ್, ಮಂತ್ರಿ ಸಾಹೇಬ್ರು ಬರ್ತೀವ್ರಿ, ಮತ್ತೆ ಸಾಯಂಕಾಲ ಬರ್ತೀವ್ರಿ ಮನೆಗೆ ಸರ್.
ಎಸ್ ಸರ್, ಬರ್ರಿ ಸರ್, ಬರ್ರಿ ಸರ್, ಬರ್ರಿ. ನೀವು ಯಾವತ್ತು ಮನೆ ನಿಮ್ದು ಯಾವಾಗ ಬೇಕಾದ್ರೆ ಬರ್ಬೋದು ನೀವು.
ಒಂದು ಕಾಪಿ ಅಲ್ಲಿ ಒಂದು ಇಟ್ಕೊಡಿ, ಅಲ್ಲಿ ಕೊಡಿ. ಹ್ಞೂ ಹ್ಞೂ ಸರಿ. ಇದು ಹತ್ತರವರೆಗೆ ಅಲ್ಲ ಇದು? ಹ್ಞೂ ಹ್ಞೂ okay, thank you sir. Yes, ಮುಖ್ಯಮಂತ್ರಿಗಳ ಜೊತೆ ಮಾತಾಡ್ತೀನಿ ಸರ್. ಸಕಲ ಗೌರವದೊಂದಿಗೆ ಅದ್ರ ಬಗ್ಗೆ ಚರ್ಚೆ ಮಾಡಿ.